ಮುಖ್ಯಮಂತ್ರಿಗಳಾಗಿ ಅವರು ಬಡ್ಜೆಟ್ ಮಂಡಿ ಜೊತೆಗೆ ಒಬ್ಬ ಉತ್ತಮ ಅರ್ಥಶಾಸ್ತ್ರಜ್ಞರು ಅವ್ರ ಅವ್ರ ಕಾನೂನು ಓದಿರೋದು ಅವರು ಓದಿರೋದು ಕಾನೂನು ಮಾಡಿರೋದ್ರಲ್ಲಿ ಅರ್ಥಶಾಸ್ತ್ರ ಕೆಲಸ ಜಾಸ್ತಿ ಮಾಡ್ತಾ ಇದ್ದಾರೆ ಕಾನೂನು ಬಿಟ್ಟೇ ಬಿಟ್ಟವ್ರು ಅವ್ರು ಹೆಚ್ಚಿನದಾಗಿ ರಾಮವಂ ದನೇ ಉತಮ್ ಬಸವೇಶ್ವನ ಕೀರ್ತನ ಗಳಂಪ ಸರಿಸಿ ಪಾಡತಂ ಬಸವನಜ್ಜಲ ಮೂರ್ತಿಯ ಜಾನಿಸ ಉಂಟೆ ಜಡಸ್ಥಿತಿ ಉಂಟೆ ಪಾತಕ ಪ್ರಸಾರ ಬದು ಮದಂತೆ ಉಂಟೆ ದಾತ್ರಿಯೋಳು ಬಸವಾದಿ ಶರಣಕ್ಷಣೆಯನ್ನು ಸ್ಮರಿಸ್ಕೊಳ್ತಾ ಎಲ್ಲ ಪೂಜ್ಯ ಲಕ್ಷನ್ ಸಮರ್ಪಿಸಿ ಇವತ್ತು ಈ ಅಭಿಯಾನದ ಸಮಾರೋಪ ಸಮಾರಂಭದಲ್ಲಿ ಭಾಗವಹಿಸಿರುವ ನಮ್ಮ ಘನತೆವೆತ್ತ ಮುಖ್ಯಮಂತ್ರಿಗಳು ಅತಿ ಹೆಚ್ಚು ಕರ್ನಾಟಕದ ಅನ್ನು ಮಂಡಿಸಿದ ಖ್ಯಾತಿಗೆ ಪಾತ್ರ ಆಗ್ತಾ ಇರುವಂತಹ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರೇ ಎಂ ಬಿ ಪಾಟೀಲ್ರವರೇ ಶರಣ್ ಪಾಟೀಲ್ರವರೇ ಪಾಟೀಲ್ರವರೇ ಎಲ್ಲ ವೇದಿಕೆಯಲ್ಲಿರುವ ಎಲ್ಲ ಗಣ್ಯ ವ್ಯಕ್ತಿಗಳೇ ಆತ್ಮೀಯರೇ ತಾಯಿಂದಿರಿ ಮಕ್ಕಳೇ ಇಂದು ನಾವೆಲ್ಲರೂ ಕೂಡ ಒಂದು ತಿಂಗಳಿಂದ ನಡೆದು ಬಂದಂತಹ ಬಸವ ಸಂಸ್ಕೃತಿ ಅಭಿಯಾನದ ಸಮಾರೋಪ ಸಮಾರಂಭದಲ್ಲಿ ಪಾಲ್ಗೊಂಡಿರುವಂತಹ ಅವರು ಈ ಸಂಸ್ಕೃತಿಗೆ ಅಥವಾ ಬಸವಣ್ಣನವರ ವಿಚಾರಗಳಿಗೆ ಪ್ರಾರಂಭವಿದೆಯೇ ಹೊರತು ಅದಕ್ಕೆ ಸಮಾರಂಭ ಸಮಾರೋಪ ಅನ್ನುವಂಥದ್ದಿಲ್ಲ ಆದರೆ ಅದಕ್ಕೊಂದು ಒಂದು ತಿಂಗಳ ಕಾರ್ಯಕ್ರಮದಕ್ಕೆ ಮಾತ್ರ ಸಮಾರೋಪ ಅನ್ನೋ ಭಾವನೆಯನ್ನು ಇಟ್ಕೊಂಡು ಇವತ್ತು ನಾವೆಲ್ಲರೂ ಒಟ್ಟಾಗಿ ಸೇರಿ ಇವತ್ತು ಬಸವ ಸಂಸ್ಕೃತಿ ಅಭಿಯಾನದ ಸಮಾರೋಪ ಸಮಾರಂಭದಲ್ಲಿ ನಾವೆಲ್ಲ ಪಾಲ್ಗೊಂಡಿರುವಂತಹ ಅವರು ನಾವೆಲ್ಲ ಭಾಗ್ಯವಂತರು ಪುಣ್ಯವಂತರು ಸುಕೃತಿಗಳು ಯಾಕೆ ಅಂತಂದರೆ ನಾವು ಕರ್ನಾಟಕದಲ್ಲಿ ಜನ್ಮ ಪಡ್ಕೊಂಡಿದ್ದೀವಲ್ಲ ಬಸವಣ್ಣನವರ ಜನ್ಮ ಭೂಮಿಯಲ್ಲಿ ನಾವು ಜನ್ಮ ಪಡ್ಕೊಂಡಿದ್ದೀವಿ ಅನ್ನದೇ ನಮ್ಮ ಹೆಗ್ಗಳಿಕೆ ಅಂತ ಹೇಳಬೇಕಾಗಿರುವಂಥದ್ದು ಹಾಗೆ ಇವತ್ತೇನಾದರೂ ಕರ್ನಾಟಕದ ಒಂದು ಮಹತ್ವ ಜಗತ್ತಿನಲ್ಲಿದೆ ಅಂತಂದರೆ ಅದು ಬಸವಣ್ಣನಿಂದ ನಮಗೆ ಈ ಜಗತ್ತಿಗೆ ಒಂದು ಖ್ಯಾತಿಯನ್ನು ಕೊಡುವಂಥ ಕೆಲಸ ಆಗ್ತಾ ಇರುವಂಥದ್ದು ಇವತ್ತು ಬಸವಣ್ಣನವರ ತತ್ವಗಳು ವಿಚಾರಗಳು ಪ್ರತಿಯೊಬ್ಬರಿಗೂ ಬೇಕಾಗಿರುವಂಥದ್ದು ಪ್ರತಿಯೊಬ್ಬ ವ್ಯಕ್ತಿಗೂ ಬೇಕಾಗಿರುವ ದೇಶ ಭಾಷೆ ಜಾತಿ ಜನಾಂಗ ಪ್ರಶ್ನೆಯೇ ಇಲ್ಲ ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಉತ್ತಮ ಜೀವನವನ್ನು ಸಾಗಿಸೋದಕ್ಕೆ ಬೇಕಾದಂತಹ ಮಾನವೀಯ ಸಂವಿಧಾನವನ್ನು ಕೊಟ್ಟಂತಹ ಅವರು ಹನ್ನೆರಡನೇ ಶತಮಾನದ ಬಸವಣ್ಣನವರು ಅಂತ ನಾವೆಲ್ಲ ಹೆಮ್ಮೆಯಿಂದ ಅಭಿಮಾನದಿಂದ ಹೇಳಬೇಕಾಗಿರುವಂತಹದ್ದು ಬಸವಣ್ಣನವರ ದೃಷ್ಟಿ ಎಷ್ಟು ವಿಶಾಲವಾಗಿತ್ತು ಅಂತಂದ್ರೆ ಬಸವಬಾರಯ್ಯ ಮರ್ತ್ಯ ಮರ್ತ್ಯಲೋಕದೊಳಗೆ ಭಕ್ತರುಂಟು ಹೇಳೆಯ ಮತ್ತಾರು ಇಲ್ಲಯ ಮತ್ತಾರು ಇಲ್ಲಯ ನಾನೊಬ್ಬನೇ ಭಕ್ತ ಮಿಕ್ಕಿನ ಜನ ಲಿಂಗ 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 ನೀನೇ ಅಯ್ಯ ಕೂಡಲ್ಲ ಸಂಗಮ ದೇವ ಅನ್ನುವ ವಿಶಾಲ ದೃಷ್ಟಿಯನ್ನು ನೋಡಿದಾಗ ಬಸವಣ್ಣನವರ ಹೃದಯ ಎಂಥ ವಿಶಾಲವಾಗಿತ್ತು ಅಂದರೆ ಎಲ್ಲರನ್ನೂ ಒಲಗೊಳ್ಳುವಂತಹ ಎಲ್ಲರನ್ನೂ ಪ್ರೀತಿಸುವಂತಹ ಒಂದು ಹೃದಯ ಅಂದರೆ ಅದು ಬಸವಣ್ಣನವರ ಮಾತ್ರ ಅಂತೇಳಿ ಕ ಕಾಣಬೇಕಾಗಿರುವಂತಹದ್ದು ಈಗಾಗಲೇ ಅವರ ವಿಚಾರಗಳನ್ನು ಕುರಿತು ಇಲ್ಲಿ ಮಾತನಾಡ್ತಾ ಇರುವಂತಹ ಅವರು ಮಹಾತ್ಮ ಗಾಂಧೀಜಿಯವರೊಂದು ಮಾತನ್ನು ಹೇಳ್ತಾರೆ ಬಸವಣ್ಣನವರು ಕೊಟ್ಟಂತಹ ವಿಚಾರಗಳು ಅವರ ತತ್ವಗಳು ಅವರು ಬೋಧಿಸಿ ಆಚರಿಸುವಂಥ ವಿಚಾರಗಳನ್ನು ಎಲ್ಲವನ್ನೂ ನನ್ನ ಕೈಲಿ ಪಾಲನೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ ಆದರೆ ಕೆಲವು ವಿಚಾರಗಳನ್ನು ಮಾತ್ರ ನಾನು ಪಾಲನೆ ಮಾಡೋದಕ್ಕೆ ಸಾಧ್ಯ ಆಗ್ತದೆ ಎನ್ನುವಂತಹ ಮಾತನ್ನ ನಮ್ಮ ಮಹಾತ್ಮ ಗಾಂಧೀಜಿಯವರು ಹೇಳಿರುವಂತಹ ಮಾತನ್ನು ನೋಡಿದ್ರೆ ಬಸವಣ್ಣನವರು ಕೊಟ್ಟಿರುವಂತಹ ವಿಚಾರಗಳು ಎಷ್ಟು ದೊಡ್ಡದಾಗಿದ್ದಾವೆ ವಿಶಾಲವಾಗಿದ್ದಾವೆ ಅನ್ನೋದನ್ನ ನಾವೆಲ್ಲ ಅರ್ಥ ಮಾಡಿಕೊಳ್ಳಬೇಕಾಗಿರುವಂಥದ್ದು ಇವತ್ತು ಈಗಾಗಲೇ ಬೋಧಿಸಿದಾಗೆ ಸಕಲ ಜೀವಾತ್ಮರಿಗೆ ಲೇಸನೇ ಬಯಸುವ ನಮ್ಮ ಕುಡಲ ಸಂಗನ ಶರಣರೇ ಕುಲಜನು ಯಾರು ನಿಜವಾದಂತಹ ಶ್ರೇಷ್ಠ ವ್ಯಕ್ತಿ ಹುಟ್ಟಿನಿಂದ ಯಾರೂ ಶ್ರೇಷ್ಠರಲ್ಲ ಎಲ್ಲರೂ ಸಮಾನವೇ ಆಗಿರುವಂತಹ ಅವರು ಆದರೆ ಆಚರಣೆಯ ಮೂಲಕ ಎಲ್ಲರಿಗೂ ಕೂಡ ಕಲ್ಯಾಣವನ್ನು ಬಯಸುವಂತಹದ್ದು ಎಲ್ಲರ ಹಿತವನ್ನು ಬಯಸುವಂತಹದ್ದು ಎಲ್ಲರಿಗೂ ಒಳಿತನೇ ಬಯಸುವಂತಹ ವ್ಯಕ್ತಿ ಯಾರಿರ್ತಾನೋ ಅವನು ನಿಜವಾದಂತಹ ಕುಳಿಜ ಅನ್ನುವಂತಹ ಮಾತನ್ನ ಬಸವಣ್ಣರು ಸ್ಪಷ್ಟವಾಗಿ ತಿಳಿಸಿರುವಂತಹ ಅವರು ಅಂತಹ ವಿಚಾರಗಳು ಇವತ್ತಿಗೂ ಬೇಕು ಮುಂದಿಗೂ ಬೇಕು ಎಂದೆಂದಿಗೂ ಬೇಕಾಗಿರುವಂತಹದ್ದು ಈ ಒಂದು ಅಭಿಯಾನ ಒಂದು ತಿಂಗಳು ನಡೆದುಕೊಂಡು ಬಂದಿದೆ ಬಹುಶಃ ಇದೆಲ್ಲ ಅಭಿಯಾನ ನಡೆಯಬೇಕಾದಷ್ಟು ಸುಲಭ ಅಲ್ಲ ಇಲ್ಲಿ ಕುಳಿತಿರುವಂತಹ ಅನೇಕ ಪೂಜ್ಯರುಗಳು ಕೂಡ ಎಷ್ಟು ಶ್ರಮಪಟ್ಟಿದ್ದಾರೆ ಅಂದರೆ ಅವರಿಗೆ ಗೊತ್ತಿರುವಂತಹದ್ದು ಬಂಜೆ ಬೇನೆ ಅರಿಯಳು ಮುದ್ದು ಬಲ್ಲಳೆ ನೊಂದವರ ನೋವ ನೊಯವರೇ ಬಲ್ಲವರು ಅನ್ನುವ ಹಾಗೆ ಅವರು ಕಷ್ಟಪಟ್ಟಿರುವಂಥದ್ದು ಅವರಿಗೆ ಗೊತ್ತು ಒಂದು ತಿಂಗಳ ಪರ್ಯಂತರವಾಗಿ ಹಗಲು ಇರುಳು ಅಲ್ಲದೆ ವಾರವೆಂದರಿಯ ದಿನವೆಂದರೆ ಏನೆಂದರಿ ಏನಯ್ಯ ಇರುಳೆಂದರೆಯೇ ಹಗಲೆಂದರೆ ಏನೆಂದರೆ ಏನಯ್ಯ ನಿಮ್ಮವ ಪೂಜಿಸಿ ಎನ್ನುವ ಮರದೆ ಕೂಡಲ್ಲ ಸಂಗಮ ದೇವ ಅನ್ನುವ ಹಾಗೆ ಎಲ್ಲ ಪೂಜ್ಯರುಗಳು ಕೂಡ ಬೀದರ್ನಲ್ಲಿ ಹಿಡಿದು ಚಾಮರಾಜನಗರದವರೆಗೆ ಹಳ್ಳಿ ಹಳ್ಳಿ ನಮ್ಮ ನಮ್ಮೆಲ್ಲ ಜಿಲ್ಲೆಗಳಿಗೆ ಸಂಚರಿಸುವುದರ ಮುಖಾಂತರವಾಗಿ ಬಸವಣ್ಣನವರ ಬೆಳಕನ್ನು ಎಲ್ಲ ಕಡೆಗೆ ಪಸರಿಸುವ ಂತ ಕೆಲಸವನ್ನ ಮತ್ತಷ್ಟು ಈ ಅಭಿಯಾನ ತುಂಬಿರುವಂತಹದ್ದು ಅನ್ನುವ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಈ ಬಸವ ಬೆಳಕಿನಲ್ಲಿ ನಾವೆಲ್ಲ ಬದುಕುವಂತಹದ್ದೇ ನಮಗೆ ಮುಖ್ಯ ಆಗಿರುವಂತಹದ್ದು ಇವತ್ತು ಬೆಳಕಿದೆ ಆ ಬೆಳಕಿನಲ್ಲಿ ಬದುಕುವ ಜೀವನ ನಮ್ಮದಾಗಬೇಕಾಗಿರುವಂಥದ್ದು ಎಲ್ಲ ಬಲ್ಲಿದನೆಯ ಕಲ್ಯಾಣ ಬಸವಯ್ಯ ಶಿವ ಬೆಳಗ ಶಿವಬೆಳಗನೊಳಗೆ ಸಲ್ಲೆತ್ತಿ ಜನರು ಹಾಡುವರು ಅನ್ನುವ ಹಾಗೆ ಆ ಬಸವ ಬೆಳಕು ಎಲ್ಲ ಕಡೆ ಇರಬೇಕಾಗಿರುವಂಥದ್ದು ಪ್ರತಿಯೊಬ್ಬರ ಮನೆ ಮನೆಗಳಲ್ಲಿ ಮನ ಮನಗಳಲ್ಲಿ ಬದುಕಿನಲ್ಲಿ ಇರಬೇಕು ಅನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಈ ಒಂದು ಬಸವ ಸಂಸ್ಕೃತಿ ಅಭಿಯಾನದ ಸಮಾರೋಪ ಸಮಾರಂಭದಲ್ಲಿ ಪಾಲ್ಗೊಂಡಿರೋದಕ್ಕೆ ಅತ್ಯಂತ ಸಂತೋಷ ಆನಂದ ಉಂಟಾಗಿದೆ ಎನ್ನುವ ಮಾತನ್ನು ಹೇಳ್ತಾ ಮುಖ್ಯಮಂತ್ರಿಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಬಹುಶಃ ಒಬ್ಬ ಮುಖ್ಯಮಂತ್ರಿಗಳಾಗಿ ಅವರು ಬಜೆಟ್ ಮಂಡ್ಯದ ಜೊತೆಗೆ ಒಬ್ಬ ಉತ್ತಮ ಅರ್ಥಶಾಸ್ತ್ರಜ್ಞರು ಅವರು ಅವ್ರ ಕಾನೂನು ಓದಿರೋದು ಅವರು ಓದಿರೋದು ಕಾನೂನು ಮಾಡಿರೋದ್ರಲ್ಲಿ ಅರ್ಥಶಾಸ್ತ್ರ ಕೆಲಸ ಜಾಸ್ತಿ ಮಾಡ್ತಾ ಇದ್ದಾರೆ ಕಾನೂನು ಬಿಟ್ಟೇ ಬಿಟ್ಟವ್ರು ಅವರು ಹೆಚ್ಚಿನದಾಗಿ ಆದರೆ ಒಬ್ಬ ಅರ್ಥಶಾಸ್ತ್ರದ ವಿಶೇಷತೆ ಗುಣಗಳನ್ನು ಇಟ್ಟುಕೊಂಡು ಜನಸಾಮಾನ್ಯರ ನಾಡಿ ಮಿಡಿತವನ್ನು ಅರಿತು ಬಡವರು ಹೇಗಿದ್ದಾರೆ ಕಷ್ಟದಲ್ಲಿ ಯಾರಿದ್ದಾರೆ ಆ ಕಷ್ಟವನ್ನು ಪರಿಹರಿಸುವಂತಹ ಒಂದು ವಿಶೇಷವಾದ ಕಾಳಜಿಯನ್ನು ಇಟ್ಟುಕೊಂಡು ಕೆಲಸವನ್ನು ಮಾಡ್ತಾ ಇರುವಂತಹ ಅವರು ಅದು ಒಬ್ಬ ನಾಯಕನಲ್ಲಿ ಇರಬೇಕಾಗಿರುವಂಥ ಅತ್ಯಂತ ಮುಖ್ಯವಾದಂತಹ ಗುಣ ಅಂತ ಮುಖ್ಯಮಂತ್ರಿಗಳಾಗಿರುವಂತಹ ಶ್ರೀ ಹನ್ಮಾನ್ಯ ಶ್ರೀ ಸಿದ್ದರಾಮಯ್ಯವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ ಅವರ ಮಾತುಗಳಿಗೆ ನೀವೆಲ್ಲರೂ ಕೂಡ ಕಿವಿಯಾಗಿ ಬೇಕಾಗಿದೆ ಮಾತನ್ನು ಹೇಳ್ತಾ ಎಲ್ಲರಿಗೂ ಕೂಡ ಬಸವಾದಿ ಪ್ರಮತ್ರ ಕೃಪೆ ಅಂತ ಹಾರೈಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾಯಿದ್ದೀನಿ